ಆ ಬಾವಿ.
ಬಂದರೋ ಬಂದರೋ ಬಾವ ಬಂದರೋ, ಬಂದರೋ ಬಂದರೋ ಬಾವ ಬಂದರೋ, ಬಂದರೋ ಬಂದರೋ ಬಾವ ಬಂದರೋ, ಬಂದರೋ ಬಂದರೋ ಬಾವ ಬಂದರೋ.
ಅಣ್ಣ, ಒಂದು ಒಂದು ಪೇಟಿ ಬಂದ್ ಮಾಡ್ಸಾಯ, ಅದು ಒಂದು ಪೇಟಿ ಬಂದ್ ಮಾಡ್ಸಾಯ. ಆ ಭಾವನ ಸುದ್ದಿನೇ ಬೇಡ ನನಗೆ. ತುಕೆ ಕಾಮಿಡಿ ಮಾಡು ಮಾಡು, ಅದು ಏನು ಮಾಡೋಣ? ನಮ್ಮ ಅಪ್ಪನ ಭಜ ಮಾಡೋಣ ನಾನು. ಇವಂಗೆ ಯಾಕೆ ಕರ್ಕ ಬಂದೆ ಅಂದರೆ ವಾದರ್ಸೆ ಇದೇ ಜಾಗ ಮೇಲೆ ಕೋಳಿ ತಂದಿದೆ. ಎಂಥ ದಾದಾಗಿರಿ ಬೋಸಡಿ ಮಕ್ಕಳದ್ದು, ಬೇಡ ಪರಿಸ್ಥಿತಿ. ಆದ್ರೆ ನಮ್ಮಪ್ಪ ಒಂದು ಮಾತೇಳಿ, ಮಗನೇ ಎಷ್ಟೋ ಮಂದಿ ದಾದಾಗಿರಿ ಮಾಡಿದ್ರು, ನೀ ದಾದಾಗಿರಿ ಮಾಡೋ ಹೋಗ್ಬೇಡ, ಯಾಕೆಂದರೆ ನೀವು ಹೊಡತಂಗದ್ರೆ ಇಕ್ಕದಿಲ್ಲ ಅಲ್ಲ ಮಂದಿಗೆ, ಅದಕ್ಕೆ ಹಿಂಗೆ ಕರ್ಕ ಬಂದೆ. ಈ ವರ್ಷ ನಮ್ಮಪ್ಪ ಹೇಳ್ದ, ಮಗನೇ ನಿಂಗೆ ಒಂದು ಮೋದಿ ಮಾಡಬೇಕು, ಯಾವ್ದಾದ್ರು ಒಂದು ದಂಧೆದ ಮೇಲೆ ಉಳಿ ಹೇಳ್ದ. ನಾ ಯಾವ ದಂಧೆದ ಮೇಲೆ ಉಳಿಲಿ? ಐವತ್ತು ಸಾವಿರ ರೂಪಾಯಿ ಸಾಲ ತೆಗ್ದು ಸೀರೆ ವ್ಯಾಪಾರ ಮಾಡಿದೆ. ಏನಾದ್ರು ಮಾತಾಡಿ ಸಾಯೋ ತಂದೆ ಸಾಪ.
ಏನ್ ಮಾತಾಡೋದು ನಿನ್ ಸಂತೆ? ನೀ ಸೀರೆ ಮಾರುವಾಗ ನನ್ ಕರ್ಕೊಂಡ್ ಬಂದಂತಕ್ಕೆ.
ಸೀರೆ ಸೀರೆ ವ್ಯಾಪಾರ ಮಾಡಿದೆ. ಸೀರೆ ಲಂಗ ಬ್ಲೌಸು ಒಂಬತ್ತು ಮೊದಲು ಕಪಡ ಎಲ್ಲ ತಂದೆ. ಆದ್ರೆ ಹೆಂಗಸರು ಬರ್ತಿರು, ನನ್ನ ಗಂಡನ ಪಗಾರ ಅದನ್ನ ಕೊಡ್ತೆ, ಶ ಆಯ್ತಾರು ದಿನ ಬಾ ಹೇಳ್ತಾರೆ ಮನೆ ಕೊಡೆ. ಶನಿವಾರ ದಿನ ಹೋದರೆ ಇಲ್ಲ ಪಗಾರ ಆಗಲ್ಲ, ಆಯ್ತಾರು ಬೆಳಿಗ್ಗೆ ಬಾ ಹೇಳ್ತಾರೆ. ಬೆಳಿಗ್ಗೆ ಹೋದ್ರೆ ಏನು ಹೇಳ್ತಾರೆ, ನಾವೆಂತೆಂತರಿ ಸಂಘಕ್ಕೆ ಗೆಂಡಿ ಹಾಕಿವು, ಮತ್ತು ಇವ್ನು ಗೆಂಡಿ ಹಾಕಕ್ಕೆ ತಡ ಬೇಕಾ? ಏನು ಹೇಳೋದು ನಾನು? ಮತ್ತು ನಿನ್ನೆಗೆ ಇಬ್ಬರು ಹೆಂಗಸರು ಬಂದರು ನಮ್ಮ ಮನೆ ಕೊಡೆ. ನಮ್ಮ ಹುಡುಗಿಯದು ಒಂಬತ್ತು ತಿಂಗಳು ತಾಂಗೆವು, ನಾವು ಕಪಡ ಕೊಡ್ಬೇಕಲ್ಲ ಮಾಡಿವು. ಮತ್ತು ಒಂಬತ್ತು ತಿಂಗಳಿಗೆ ಕೊಡ್ತೇವೆ, ಎಲ್ಲರೂ ಹದಿಮೂರು ತಿಂಗಳು ಕೊಡ್ತಾರೆ ಕಪಡ, ಎಲ್ಲರೂ ಕೊಡೋದು ಒಂಬತ್ತು ತಿಂಗಳಿಗೆ. ಹಂಗಾದ್ರೆ ನಮ್ಗೆ ಹತ್ತು ಸೀರೆ ಬೇಕು, ಯಾವ್ಯಾವ ಜಾತಿ ಸೀರೆ ಇವು ಹೋಗಿದ್ರು. ನಾ ಹೇಳ್ದೆ ರೇಷ್ಮೆ ಸೀರೆ ಇವು, ಸಾರುಖಾನ ಸೀರೆ ಇವು. ಹಂಗೆ ರೇಟ್ ಇಟ್ಟು ರೇಷ್ಮೆ ಸೀರೆಗೆ ಸಾವಿರ ರೂಪಾಯಿ ಹೇಳಿದೆ. ಹಂಗೆ ಸೀರೆ ಒಳಗೆ ಏನಾದ್ರು ಕಡಿಮೆ ಮಾಡಲ್ಲ ಹಾಕಿದ್ರು. ಸೀರೆ ಒಳಗೆ ಕಡಿಮೆ ಮಾಡಿದ್ರೆ ಏನು ಸಿಕ್ತಿ ಮಣ್ಣು? ಮತ್ತೊಂದು ಹೆಂಗೆ ಸಿಕ್ಕಿತು, ಮತ್ತು ಯಂತ್ರ ಒಳಗೆ ಕಡಿಮೆ, ಯಂತ್ರ ಒಳಗೆ ಸಿಕ್ತಿ ಈಗ. ನಾ ಸಿಕ್ಕದು ಏನಿದ್ರು ಗಾಗ್ರೆ ಒಳಗೆ ಅದೇ ನಾ ನಂಗೊಂದು ಮೆಟ್ಟು ಇವ್ಗೊಂದು ಮೆಟ್ಟು ಆಗಂತೆ ಆ ದಂಧೆನೇ ಬಿಟ್ಟೆ. ನೀವು ಕಾಂಬಾಕೆ ಹಗಲಿಗಟ್ಟೆ ಮನುಷ್ಯ, ರಾತ್ರಿ ಮನುಷ್ಯನೇ ಅಲ್ಲ. ಯಾಕೆಂದ್ರೆ ಇವಂಗೆ ರಾತ್ರಿ ಜ್ವರ. ನಿನ್ನೆ ಮಗ ಹೇಳ್ದ, ಅಣ್ಣ ಬರೀ ರಾತ್ರಿಗೆ ಜ್ವರ ಬತ್ತಿಲ್ಲೋ ಹೇಳ್ದ. ನಾ ಏನು ಮಾಡೋದು, ಶಿವಿಲಿಗೆ ಹೋದೆ. ಡಾಕ್ಟ್ರ್ ಹೇಳಿದೆ, ಸರ್ ನಿಮಗೆ ರಾತ್ರಿ ಟೈಮಿಗೆ ಜ್ವರ ಬತ್ತಿ, ಹಂಗಾದ್ರೆ ಸಮ ಇವಂಗೆ ಮ್ಯಾಂತೆ ಕ್ಯಾಬ್ ಮುಟ್ರು ರಕ್ತ ಚೆಕಪ್ ಮಾಡಬೇಕು ಹೇಳ್ದ. ಅವರು ನರ್ಸರು ಮ್ಯಾಂತೆ ಕ್ಯಾಬ್ ಮುಟ್ರು ಚೆಕ್ ಮಾಡಿದ್ರು, ಒಂದು ಚಂಬಿ ಬುಡ್ಸುಡಿ ಮಗನ ರಕ್ತ ಬರಲ್ಲ.
ಲಾಸ್ಟ್ ಬೊಟ್ಟಿನ ತುರಿನೇ ಕದ್ರಿದ್ರು. ನಾ ಹಂಗೆ ಹೋಗ್ಕೊಂಡು ಡಾಕ್ಟ್ರಿಗೆ ಹೇಳಿದೆ, ಸರು ಮ್ಯಾಂಟಿ ಕ್ಯಾಬ್ ಚೆಕ್ ಮಾಡಿದ್ರು ರಕ್ತನೇ ಬರಲ್ಲ, ಲಾಸ್ಟ್ ಬೊಟ್ಟಿನ ತುರಿನೇ ಕತ್ತರಿಸಿದ್ರು ಹೇಳಿದೆ. ಸೈಡಿಗೆ ಒಬ್ಬ ಪೇಷಂಟ್ ಇದ್ದ, ಅವನು ದೊಡ್ಡ ಗೌಜಿ. ಅಣ್ಣ ನೀ ಯಾಕೆ ಗೌಜಿ ಹೊಡಿತೆ ಹೇಗಿದೆ? ಇಲ್ಲ ಅಣ್ಣ, ರಕ್ತ ಚೆಕಪ್ ಮಾಡ್ಲಾಕ ಬೊಟ್ಟೆ ತುರಿನೇ ಕತ್ತರಿಸ್ರಲ್ಲ, ಈಗ ನಾನು ಮೂತ್ರ ಚೆಕಪ್ ಇದ್ದು ಮೂತ್ರ ಬರಲಾದ್ರೆ. ಮತ್ತೆ ನಂದು ಅಮ್ದಳ್ಳಿಯಲ್ಲಿ ಒಬ್ಬ ದೋಸ್ತ ಇವ, ಎಂಥ ದೋಸ್ತ, ಬಂಗಾರ ಅಂತ ದೋಸ್ತ. ಆದ್ರೆ ಒಂದು ನಾವೊಂದು ಆನೆ ಯಾರು ಸಾಕ್ಬೋದು, ಆದ್ರೆ ಅವಂಗ ಸಾಕ ಸಾಧ್ಯ ಇಲ್ಲ. ಅವ ಬಿರಿಯಾನಿ ಕೊಂಕಾಣ ದೇವ್ರ ಕೊಟ್ರೆ ಇಲ್ಲಿ ಬದಿಕ್ತ್ಯ. ಮತ್ತೆ ಅಲ್ಲಿ ಸುಭಾಷ್ ಅಂಗಡಿ ಹೋಗ್ಕೊಂಡು ಹತ್ತು ಬಟಾಟೆ ಹೊಡೆ ತಿಂತೀಯ, ಇವನ ಅಂಗಡಿಗೆ ಬರ್ತೀಯ ಹತ್ತು ಬಾಳೆಹಣ್ಣು ತಿಂತೀಯ. ಅವನದು ಹೊಟ್ಟೆ ಅಲ್ಲ ಬಡ್ಡಿ ಮಗಂದು ಕಡೆ ಮಿಷಿನ್ ಹಂಗಂತಿ.
ಆದ್ರೆ ಗಣಪತಿ ಯಾರ ಮನೆ ಮೋದಿ ಆದ್ರೂ ಒಂದು ಬಿಡಲ್ಲ. ಮತ್ತೆ
ಆದ್ರೆ ಎಲ್ಲಿ ಹೋಯ್ ಕೋಯ್ದ್ರೆ ಹೋರಿ ಹಜಾರ್. ಹಿಂಗೆ ನಿನ್ನೆ ನಾನು ಮೀನು ತಕಣೆ ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ದೆ ಅಮ್ದಳ್ಳಿಯಲ್ಲಿ. ಇಬ್ಬರು ಇಬ್ಬರಂತೆ ಹುಡುಗಿಯರು ಬಂದರು ಅಮ್ದಳ್ಳಿ. ಒಂದು ಗರ್ಭಿಣಿ ಹೆಂಗಸು ಬಂತು ಪಾಪ, ಒಬ್ಬಳು ಕಾಣಿಸ್ತಿ ಹಿಂಗೆ, ನೋಡೆ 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 ಗೌಂಡಿ ಯಾರು ನಮ್ಗೆ ಕಟ್ಟೆ ಅಲ್ಲ ಗಾಡಿ. ಮತ್ತೊಂದು ಹುಡುಗಿ ಐತಿ ನೋಡೆ, ಒಳಂಬ ಬಿಳಂಬ ಮಸ್ತ್ ಹಿಡ್ದೆ ಅಲ್ಲ. ಆ ಗರ್ಭಿಣಿ ಹೆಂಗಸಿ ಕಿವಿಗೆ ಬಿತ್ತು. ಅದು ಹೇಳ್ತಾ ಗಾಡಿ ಕಟ್ದ ಗೋಂಡಿ ಮನೆ ಕೊಡ್ಬೇಕಾದ್ರೆ ಇವ ನಿಮ್ಮ ಕೈ ಕೊಡ್ಲಿ ಹಾಕಿ. ಇವ್ರು ಹೆದ್ರ ಕಣ್ಕಂಗ ಹುಡುಗ, ಹೆದರ್ಬೇಡ್ರಿ ಹೆದರ್ಬೇಡ್ರಿ ಹೇಗೆ ನಾ ಹೇಳಿದೆ. ಯಾಕೆ ಹೇಗಾದ್ರು ಪ್ಯಾಂಗರ್ ನಿಮ್ಗೆ ಗಾಡಿ ಕಟ್ಕೊಂಡು ಬೇಜಾರಾದ್ರೆ ನಮ್ಮ ಆಸ್ಪತ್ರೆ ಮೇಲೆ ಮನೆ ಪ್ಯಾಂಗರ್ ಕಟ್ಟಲಿ ಅಂತ ಹೇಳ್ದೆ. ಬೋಳೆ ಮೇಲೆ ಅಮ್ದಳೆ ಬಿದ್ದು ಪ್ಯಾಂಗರ್ ಕಟ್ತೀವಿ ಯಾಕೆ ಇದ್ರು. ಹಿಂಗಿನ ಪರಿಸ್ಥಿತಿಯಾಗಿ ನಮ್ಮದು. ಮತ್ತೆ ಏನು ಮಾಡೋದು, ನಾವು ಒಂದು ಹೀಗೆ ಸ್ವಂತ ಹೀಗೆ ಒಂದು ಅರಕಲಿನ ಬಿಸ್ನೆಸ್ ಹಿಡ್ದೆವು ಕ್ಯಾಣ ಹಾಕೋದು ಕಲ್ಲಿಗೆ. ನಿನ್ನೆ ಒಂದು ಆಂಟಿ ಕರಿತಿಲ್ಲಿ ತಿಕೋಣೆ ಬದಿಗೆ, ಹೌದು ಆಂಟಿಗೆ ಕ್ಯಾಣ ಹಾಕ್ಬೇಕಾಗದು. ಹೌದು ಎಷ್ಟು ತಗಂತಾರೆ ಹೇಳಿ. ನಾ ಏನಿದೆ ನಾವು ಹೊಂಡ ನೋಡ್ಕೊಂಡು ತಗೊಂಬದ್ದು ಹೇಳಿ. ಅದು ಅದು ವಾದ ಆಂಟಿನೇ ಇತ್ತು ಬನ್ಸ್ ಬಾಜಿ ಹಂಗೆ. ಕಲ್ಲು ನೋಡಿದ್ರೆ ಇದ್ದೆ, ಹೊಂಡ ನೋಡಿದ್ರೆ ಒಂದು ಜಂಪಷ್ಟು ನೀರು ಕುಡ್ಕೊಂಡೆ ನಾನು.
ನೀರ್ ಕುಡ್ದದಟ್ಟೆ ಅಲ್ಲ, ಆ ಆಂಟಿ ಏನ್ ಮಾಡ್ತಾರೆ ಕಡೆ ಹತ್ತೆ ಮಾತಾಡ್ತಾರೆ.
ಅಂತೂ ಇಂತೂ ಶುರು ಮಾಡಿದೆ. ಒಂದು ನೂರ ಐವತ್ತು ರೂಪಾಯಿ ಕೊಡ್ತಾ ಇತ್ತು. ಕಟ್ಟು ಕುಟ್ಟು ಆದ್ಮೇಲೆ ವ್ಯಾಪಾರ ಗಣ ಆಯಿತು. ಈಗ ಒಂದು ಎರಡು ವರ್ಷ ಆಯಿತು. ಆ ಬೋಳೆ ಮಗ ಮನೆಗೆ ಎರಡೆರಡು ಸಾವಿರ ರೂಪಾಯಿ ಹಾಕ್ಯ ನೋಡು, ಎಲ್ಲ ನಾಳೆ ಸಾಯ ಮುದುಕಿ ಮುಟ್ಟು ಮಿಂಚರು. ಅಕ್ಕ ಈಗ ಕ್ಯಾಣ ಹಾಕ್ಬೇಕಾ ಕೇಳಿದ್ರೆ ಏನು ಹೇಳ್ತಿದ್ರು, ಇಲ್ಲ ತಮ್ಮ ನಮ್ಮ ಕಲ್ಲಿಗೆಲ್ಲ ಬುರ್ಸು ಬಂದು ಹೇಳ್ತಿ. ಮತ್ತಿದೆ ಚಾಣ ತಂದು ನಿಮ್ದು ಜಂಗ್ ಬಿದ್ದದ್ದು, ಹೇಗೂ ನಮ್ಮ ಚಾಣಕ್ಕೆ ಜಂಗ್ ಬಂತಲ್ಲ, ಇಂಥ ಪರಿಸ್ಥಿತಿಯಾಗಿ.
ಜಾಣ ಬೋಟ್ ಹಿಡಿದು ಬಿಡ್ತೀರ.
ಮತ್ತೆ ಏನು ಮಾಡಿವಿ ನೀನು ಈಗ ಬುರ್ಸು ಬಂದು ಚಾಣ ಇವಲ್ಲ, ನೀ ಅಲ್ಲಿ ಹೋಗ್ಕೊಂಡು ಹೋಗೋಣ ತಿಕ್ಕು ಕಡೆ ನಾ ಬತ್ತೆ.
ನಾ ನಾ ಒಬ್ಬನೇ ತಿಕ್ಕಿದ್ರೆ ನೀ ತಿಕ್ಕ ಬರೋದು ಯಾವಾಗ?
ನಂಗೆ ತಿಕ್ಕಾಗಲ್ಲ, ಮುನ್ನಂಗೆ ತಿಕ್ಕದಂಗೆ
ಯಾಕೆ ತಿಕ್ಕದೆಲ್ಲ ಹೋಯ್ತಾ? ನಿನ್ ಸಂಟ ಆಗುದಿಲ್ಲ ಹಂಗಾರಿಗೆ.
ಇಲ್ಲ.
ಆ
ಮತ್ತೆ ಹೇಗೆ ನಮ್ಮಪ್ಪ ಮನೆ ಕೂಡ ಇದ್ರೆ ಎಷ್ಟು ಮಂದಿ ಹೆಂಗಸರು ಬೂಸಿಡ್ಬೇಕು, ನಾ ಇದ್ರು ಒಬ್ರು ಬರಲ್ಲ. ನಮ್ಮಪ್ಪ ಏನು ಮಾಡ್ತಿದ್ದ, ಯಾರೂ ಚಾ ಕುಡಿಯೋ ಟೈಮಿಗೆ ಬರಲಿ ಬರಲಿ ಬನ್ನಿ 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 ಚಾ ಕುಡೀರಿ ಹೇಳ್ತಿದ್ದ. ಊಟ ಮಾಡೋ ಟೈಮಿಗೆ ಬಂದರು, ಬನ್ನಿ ಬನ್ನಿ ಊಟ ಮಾಡಿರಿ. ನಾವು ನೀವು ಊಟ ಮಾಡ್ಕೊಂಡು ಹಾಸ್ತೇವೆ. ಒಂದು ಆಂಟಿ ಬಂದು ಬಾ ಬಾ ಮಲ್ಗ ಬಾ ಆಯ್ತು ಪಾಠ ಕಾಲು ಮೇಲೆ ಇದ್ದೇ ಹೋಗ್ಬೇಕ ನನಗೆ. ಹಾಗಂತ ಆ ದಂಧೆನೇ ಬಿಟ್ಟೆ ಅಂತಾರೆ ಹೆಂಗಸ್ರ ದಂಧೆನೆ. ಹಿಂಗಿನ ಪರಿಸ್ಥಿತಿಯಾಗಿ ಯಾಕೆ ನೀವೆಲ್ಲ ಹೋಗ್ಬಿಡಿ.
ನಾವು ಚಾಣ ಹಾಕೊಂಬತ್ತೆ ಅಲ್ಲಿ, ನೀನ್ ಮತ್ ಬೇಗ ಬಾ.
ನಾವು ಏನು ಮಾಡಿ ಹೇಗೆ ಯಾರು ಸಿಕ್ಕಿದ್ರೆ ನಸೀಪ.
ಅಣ್ಣರ ಬರ್ರಿ, ಮಾಮರ ಬರ್ರಿ, ಕುಡಿಬೇರಿ ಬೆಲ್ಲ ಚಾ, ಬೆಲ್ಲ ಚಾ, ಚಾ ಚಾ ಚಾ, ಸೂಪರ್ ಚಾ, ಕುಡಿಬೇರಿ ಬಾರಿ ಚಾ ಚಾ. ಕಾಕಾರ ಬರ್ರಿ, ತಮ್ಮರ ಬರ್ರಿ, ಕುಡಿಬೇರಿ ಬೆಲ್ಲ ಚಾ, ಬೆಲ್ಲ ಚಾ, ಚಾ ಚಾ ಚಾ, ಅಚಾ ಅಚಾ ಅಚಾ.
ಪಂಜರ ಗಂಡಿ ಇದ್ದಂಗಿತ್ತಲ್ಲ, ಪಂಜರ ಗಂಡಿ ಇದ್ದಂಗೆ ನೋಡು. ಇದು ಏನು,
ಏನಂದೆ? ಇದು ಚಾ ಮಾಡೋ ಗಿತ್ಲಿ. ನಾವು ಚಾ ಮಾಡ್ತಿದೀವಿ, ನೀವು ಚಾ ಬೇಕಾ ಏನ್ ತೂತಿನ ಹೊಡ ಬೇಕಾ?
ಇದು ಚಾ ಮಾಡಕ್ ಇಟ್ಲಿ, ನಾ ಇದಕ್ಕೆ ಆನೆ ಸೊಂಡ ಮೇಡನ್ಲೋ.
ಹೌದು.
ಇದು ಚಾ ಮಾಡಕ್ ಇಟ್ಲಿ ನಿಂದು, ಇದೆಲ್ಲ ಬುಡ್ಸ್ಕೊಂಡ್ ಬಿದ್ದಿಲ್ಲ ಇಡ್ಲಿಗೆ.
ಹ್ಮ್ ಏನಾಗಿದೆ? ನಿಮ್ ಚೆನ್ನಾಗ್ ಕಣ್ಣೇ ಕಾಣಿಸಲ್ಲ, ಅದಕ್ಕೆ ಆತರ ಮಾತಾಡ್ತಿದ್ದೀರ ನೋಡಿ. ಪಳ ಪಳ ಅಂತ ಹೊಳಿತಿದೆ,
ತೂತೋಡ
ಒಳಗಿದೆ.
ತೆಗದಿಲ್ಲ, ಅದು ಒಳಗೆ ಉಳ್ದದು ತೆಗದಿಲ್ಲ ಹಂಗಂತೆ.
ಹಾ ಹಾ, ಇದ್ರಲ್ಲಿ ಕತ್ತಾಕಿ ಮೂಸ್ ನೋಡಿ ಹಿಂದೆ ಸರಿದು ಬಿಡೋದು ಅಷ್ಟೇ. ಆ ನಿಧಾನ ನಿಧಾನ.
ನಿಧಾನ ಏನು ಹುಣ್ಣಾಗಿ ಆಯ್ತೆ?
ಹ್ಮ್ ಹ್ಮ್ ಅದಕ್ಕೆ ಯಾಕೆ ಹುಣ್ಣಾಗತ್ತ? ತಿಂದು ನೋಡ, ಹುಣ್ಣಲ್ಲದು. ನೀನ್ ಬಾಯಾಗ ಹೋದ್ಮೇಲೆ ಗೊತ್ತಾಗತ್ತ.
ನೀನೇ ಚಪಾತಿ ಹಂಗೆ ಮತ್ತೆ ಇದಕ್ಕೆ ತೂತೋಡ ಆಯ್ತಿಲ್ಲ.
ಅದು ತೂತ್ವಡ, ಇದು ಚಾ. ಅದು ಬೇಕಾ, ಇದು ಬೇಕಾ?
ವರ್ಷ ಬಗ್ಗೆ ಹೇಳ್ತೆ ಕೇಳಿ, ಈ ದಂಧೆ ಬಿಟ್ಟು ಬಿಡಿ, ಎಲ್ಲಾರು ಎಣ್ಣೆ ಬಿಣ್ಣಿ ಮಾರ್, ಸಾರ ಬೀರೆ ಮಾರ್, ಏನಾರು ಕಿವಿ ಬೀವಿ ತುಂಬ ಬಂಗಾರ ಬಂಗಾರ ಮಾಡ್ಕಮೆ. ಈ ದಂಧೆ ಏನು ಮಾಡ್ತೇನೆ ನಾನು ಬೊಜ್ಜ?
ಅಯ್ಯೋ, ನೀವು ಇನ್ನೂ ಇದನ್ನು ಕುಡ್ದಿಲ್ಲ ನೀವು.
ಯಾಕೆ
ಲಾಟಿ ಚಾ ಎಲ್ಲಿ ನೋಡಿದ್ರು ಟೀ ಪಾಯಿಂಟ್ ನೋಡಿದಿರಿಲ್ಲ. ಈಗ ಅವನ ಅಂಗಡಿ ಬಂದ್ ಮಾಡ್ತೀವಿ ನಾವು, ದಾರು ಅಂಗಡಿ.
ಯಾಕೆ
ಈ ಚಾ ಅಂಗಡಿನ ಓಪನ್ ಮಾಡ್ತೀವಿ ನಾವು. ಅದಕ್ಕೆ ದಾರು ಕುಡ್ದು ಕುಡ್ದು ನೋಡಿ ಹೆಂಗಾಗಿದೆ, ಗಾಡಿ ಬಡ್ದು ಹಲ್ಲಿ ಇದ್ದಂಗೆ.
ಈ ವರ್ಷ ನಾ ಹೆಚ್ಚೆ ಮಳೆಗಾಲದಲ್ಲಿ ಹೊರಗೆ ಬರಲ್ಲ, ಯಾಕಂದ್ರೆ ಪೇಪರ್ ಬಂದು ಕೊಟ್ಟಿರಲ್ಲ, ಗಾಳಿ ಹೆಚ್ಚಿದ್ದು ಹೇಳಿ ಹಾರುವಾದ್ರೆ ನಮ್ಮಪ್ಪ ಗಸ್ತಾನ ನನಗೆ, ಅದಕ್ಕೆ ಬರ ಹೋಗಲ್ಲ.
ಯಾಕೆ? ಹ್ಮ್ ಹಾ, ಹೋಗ್ಲಿ ಬಿಡ್ರಿ. ಅಂದಂಗ ನೀವ್ ಏನ್ ಮಾಡ್ತೀರಾ?
ನಾವು ಚಾಣಗೆ ಇದು ಅರಕಲ್ಲಿಗೆ ಚಾಣ ಹಾಕ್ತೀನಿ.
ಆ
ಅರಕಲ್ಲಿದೆಯಲ್ಲ,
ಹಾ ಹಾ ಹಾ, ಅರೆಕಲ್ಲು.
ಹಾ, ಅದಕ್ಕೆ ಚಾಣ ಹಾಕ್ತೇನೆ. ನಿಮ್ಮದು ಕಲ್ಲಿತ್ತ?
ಅಯ್ಯೋ, ನಮ್ದು ಒಂದದ.
ನೆಗ್ಗ ನೆಗ್ಗ ಹೋಗ್ಬೇಡ, ನಂಗೆ ಗೋಲ್ ಗೋಲ್ ಅತ್ತಿ.
ಏ ಅದು ಅಲ್ಲರಿ, ಮನಿಯೊಳಗ ನಮ್ದು ಒಂದು ಕಲ್ಲದ ಅಂತ ಹೇಳಿದ್ದು.
ಆ ಕಲ್ಲು ನಾನು ನೋಡ್ಬೇಕಲ್ಲ, ಕರಿಯಿತು ಬೆಳೆಯಿತು ನಾನು ನೋಡ್ಬೇಕಲ್ಲ.
ಆತ ಕರಿದು ಇಲ್ಲ ಆಯ್ತು ಬಿಡುದಿಲ್ಲ, ಎರಡರ ಮಧ್ಯೆ ಅದ ನೋಡ್ರಿ ಅದು ಕಲ್ಲು.
ಅಲ್ಲ, ನಂದು ಕರಿಯ ಕಲ್ಲಿಗೆ ಚಾಣ ಹೆಚ್ಚು ಹಾರೋದು ಹೆಚ್ಚೆ.
ನೋಡ್ತೀರಾ? ಹೌದಾ?
ಹಾ,
ಹೋಗ್ಲಿ, ರೇಟು ಎಷ್ಟು?
ರೇಟ್ ಅದು ಹೊಂಡ ನೋಡ್ಬೇಕತ್ತೆ. ಹೊಂಡ, ಕಲ್ಲಿನ ಹೊಂಡ ನೋಡ್ತೀವ ನಮ್ಗೆ.
ಎಷ್ಟು ಅನುಭವಿಸಿ ಮಾತಾಡ್ತಿರಲ್ಲ. ನಿಮ್ದು ಮದುವೆ ಆಗಿದೆಯಾ?
ಮದುವೆ ದೊಡ್ಡ ದೊಡ್ಡ ಕಷ್ಟ.
ಯಾಕ್ರಿ ನಲ್ವತ್ತೇಳು ಸಿದ್ದಪ್ಪ ಆದಂಗಾದ್ರಿ, ಏನಾಯ್ತು?
ಮದುವೆ ಯಾಕನೆ ಎರಡು ವರ್ಷ ಆಯ್ತು, ಆದರೂ ಮಕ್ಕಳ ಸಂತಾನ ಇಲ್ಲ.
ಮದುವೆಗೆ ಏಳು ವರ್ಷ ಆಯ್ತಾ?
ಎರಡು ಎರಡು ವರ್ಷ ಆಯ್ತು, ಮಕ್ಕಳ ಸಂತಾನ ಇಲ್ಲ.
ಏನ ಏನ್ರಿ ನೀವು? ಅಯ್ಯೋ ಪಾಪ, ಹಾಗಾದ್ರೆ ನಿಮಗೂ ಅದು ಇಲ್ವೇ?
ಡಾಕ್ಟ್ರಿಗೆಲ್ಲ ತೋರಿಸ್ದೆ, ಎಲ್ಲ ತೋರಿಸ್ದೆ.
ಚೆಕಪ್ ಮಾಡಿಸ್ಬೇಕಿತ್ತು. ಏನಂದ್ರು?
ಲಾಸ್ಟ್ ಮಂಗಳೂರು ಹೋಗ್ಕೊಂಡು ಎಕ್ಸ್ರೇ ತೆಗೆದೆ.
ಓ
ಎಕ್ಸ್ರೇ ಮೇಲೆ ಗೊತ್ತಾಯ್ತು ಗಡಿಯಾರ ದೊಡ್ಡ ಮುಳ್ಳೆ ಕಟ್ಟಾಗೋಗಿ.
ಏನು ದೊಡ್ಡ ಮುಳ್ಳೆ ನಿಮ್ದು ಇಲ್ವಾ? ಅಯ್ಯಯ್ಯೋ.
ಅದೇ ಎಕ್ಸ್ರೇ ಮೇಲೆ ಗೊತ್ತಾಯ್ತು ಲಾಸ್ಟೇ ಗಡಿಯಾರ ದೊಡ್ಡ ಮುಳ್ಳೆ ಕಟ್ಟಾಗೋಗಿ. ಯಾವ ಕಾರಣಕ್ಕೂ ಮತ್ತೆ ಅಪ್ಪಾಗ ಯೋಗತೆ ಇಲ್ಲ ಅದು ಅವನು.
ಓ ನಿಮ್ ಪಾಪ, ಜೀವನದಾಗ ಏನು ಕಳ್ಕೊಬಾರ್ದಾಗಿತ್ತು ಅದನ್ನ ಕಳ್ಕೊಂಡ್ಬಿಟ್ರಿ ನೀವು. ಅಲ್ಲ, ಏನೇ ಇದ್ರು ನಿಮಗ ಗಡಿಯಾರದ ದೊಡ್ಡ ಮುಳ್ಳು ಇರ್ಬೇಕಾಗಿತ್ತು, ಅದಕ್ಕೆ ಹಿಂಗ ಆಗ್ಬಿಟ್ಟೈತಿ ನಿಮ್ ಜೀವನ.
ಈಗ ಈಗ ತಿರುಗ್ಬೇಕಾದ್ರೆ ತಿರುಗ್ತೆ, ತಿರುಗ್ಬೇಕಾದ್ರೆ ತಿರುಗ್ತೆ ಇಟ್ಟೆ, ಮತ್ತೇನು ಇಲ್ಲ.
ಆ
ಈಗ ಒಂದೊಂದು ಕಡೆ ನಂಗೆ ಒಂದೊಂದು ಬಿಡಿ ತಕ್ಕಿ ಹಿಂಗೆ ಏನು ಮಾಡ್ತೇವೆ?
ಅಲ್ಲ, ನೀವು ನನ್ ತೆಕ್ಕಿ ಬಡಿಬೋದಿತ್ತು, ಆದ್ರೆ ಬಡದ್ರೆ ಏನು ಉಪಯೋಗ ಇಲ್ವೇ?
ಏನು ಉಪಯೋಗ ಇಲ್ಲ.
ಮುಳ್ಳೆ ಇಲ್ಲ, ಬಡದು ಏನ್ ಮಾಡ್ತೀರಾ?
ಮುಳ್ಳಿಲ್ಲ ಆದ್ರೂ ಮತ್ತೆ ಎರಡು ಮೂರು ಮುಳ್ಳು ಮನೆ ಕೊಡು ಬೇರೆ ಇರು.
ನೋಡು, ಇನ್ನೊಬ್ರು ಮುಳ್ಳು ಇಸ್ಕೋಬಾರ್ದು, ನಿಮ್ಮ ಮುಳ್ಳನ್ನೇ ನೀವು ಪ್ರಯತ್ನ ಮಾಡ್ಬೇಕು.
ಇಲ್ಲಾದ್ರೂ ಪ್ರಕಾಶ ಮಳೆ ಯಾರು ಏನಾಗ್ತದೆ ಕಣೆ.
ಅಯ್ಯೋ ಚೀ ಥು. ಅದಕ್ಕೆ ನಿಮ್ಮ ಮಕ್ಕಳೆಲ್ಲ ಈ ರೀತಿ ಕುಂತಿದ್ದೀರಾ. ಹೋಗ್ಲಿ ಬಿಡಿ, ಆ ಮುಳ್ಳಿಗೆ ಹೇಗಾದ್ರೂ ನಾನು ಪವ ಬರೆಸ್ತೀನಿ.
ನಂಗೆ ಮಕ್ಕಳಾಗಲ್ಲ ಹೇಳಿ ನಮ್ಮ ಮಾಡೋದು ಮನೆ ಸಣ್ಣ ಸಣ್ಣ ಮಕ್ಕಳು ಇವರು. ಅವರಿಗೆಲ್ಲೂ ಅಮ್ದಳಿ ಬಿಮ್ದಳಿ ಬಂದರೆ ಏನಾದ್ರು ಐಸ್ ಕ್ರೀಮ್ ಹೋಗ್ತಿದೆ. ಆ ಬೋಸಡಿ ಮಕ್ಕಳು ನಾವು ಕಾಂಬಾಕಿಲ್ಲ. ಅಪ್ಪಂದ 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 ಓಡೋಡ್ತಾರೆ ಅವರು. ತಗ ಅವ್ರ ಗಂಡ ಎಂತ ಜಗಳ, ನಂಗೆ ಹುಡ್ದಾರ ಹಂಗೆ ಹುಡ್ದಾರ ಬೋಸಿ ಬೋಸಡಿ ಗಂಡ ಎಂತ ಈ ನಮ್ಮನೆ.
ಓ, ಇಷ್ಟು ಪ್ರಾಬ್ಲಮ್ ಆಯ್ತಾ? ನನ್ನನ್ ಮದ್ವೆ ಆಗ್ತೀರಾ? ಮದುವೆ ಆದ್ರೆ ಇವತ್ತು ರಾತ್ರಿನ ಸುರು ನಮ್ದು. ರಾತ್ರಿ ಆಯ್ತು ಮಲಗೋಣ, ಇಂದು ನಮ್ಮ ಸೋಬಾನ.
ಆದರೆ
ಯಾಕೆ?
ನನ್ನ ಕಡೆಗೆ ಏನೋ ಕಣು ಆದಂಗ ಹಿಡಿಬೇಕತ್ತಿ. ಹಾಂ ಹಾಂ ಮುಂದೆ ಐತೆ, ಮುಂದೆ ವೈಬ್ರೇಷನ್ ಆತಿ ನಂಗೆ.
ಹ್ಞೂ ಆ, ಮತ್ತೆ ವೈಬ್ರೇಸ್ ಆದ್ರೆ ಮಕ್ಕಳು ಆಗೋದು.
ಹಾಂ ಹೇಗೆ ನಂಗೆ ನಿಂಗೇನು ಕಂಡಂಗತ್ತಿ, ಒಂದು ಗದ್ದೆಲಿ ಗುಟ್ಟ ಕಂಡಂಗತ್ತಿ, ಬೆದ್ರು ಗುಟ್ಟ. ಹತ್ತು ವರ್ಷ ಹಿಂದೆ ಇದೇ ಗುಟ್ಟ ಎಂತೆಂತ ಕಣ್ಣೀರು ಹೊಡೆದ ನಂಗೆ ಗೊತ್ತು. ಈ ಕಣ್ಣೀರು ಕೂಡ ಆಗಲ್ಲ ಈ ಗುಡ್ಡದಲ್ಲಿ. ಹೇಗೆ ಬ್ಯಾಗ ಬಿಡಿ ಸಾಯೋದಲ್ಲ ಇದು.
ಹ್ಞೂ ಅಯ್ಯೋ, ನೀವು ನನ್ನ ಕೈ ಹಿಡೀರಿ, ನೋಡಿ ಹೆಂಗ್ ಆಗತ್ತೆ ಅಂತ.
ಛೀ, ಇದು ಈ ಒಂದು ಸೈಡ್ ಗಣಪತಿ ಮಣ್ಣು ಇದ್ದಿದ್ದು ನಾನು ಇಡೀ ಮೈಗೆ ಇಲ್ಲ ಅಂತ ಮತ್ತೆ ಕೈ ಹಿಡ್ಕೊಂಡು ಏನ್ ಮಾಡ್ತೆ?
ಸುಮ್ಮನೆ ಹಿಡೀರಿ, ಅದು ತಾನೇ ಬರುತ್ತೆ. ಹಿಂಗ ಅರ್ಧಂಬರ್ಧ ಆದ್ರೆ ಸರಿ ಆಗುದಿಲ್ಲ ನನಗೆ.
ಇದೇನು ಕುರ್ಲು ಬಳ್ಳಿ ಅಲ್ಲ ಬಳ್ಳಿ.
ಅದು ಕುರುಬಳ್ಳಿ ಅಲ್ಲ, ಅದು ಡಿಸೈನ್ ಡಿಸೈನ್.
ಅಯ್ಯೋ ಮುಂದಕ್ಕೆ ಮತ್ತೆ ಇಲ್ಲೆಲ್ಲ ಒಪ್ಪನೆ ಆದದ್ದು ನಾ ದೇವ್ರ ಕೊಡ್ಬೇಕತ್ತೆ. ಬದುಕಿದ್ರೆ ಶಾಕ್ ನೋಡ, ಮುಂದಕ್ಕೆ ಮತ್ತೆ ಒಳಲ್ಲ ನಾನು ಇಂಥವೆಲ್ಲ ನೋಡಕ್.
ಹಾ, ಈ ವರ್ಷ ಇಲ್ಲಿ ಕಟ್ಟು, ಮುಂದಿನ ವರ್ಷ
ಇವೇ ಲಾಸ್ಟ್, ಇವೇ ಲಾಸ್ಟ್ ಹಂಗತಿ. ಮತ್ತೆ ಇಲ್ಲಿ ಕಟ್ಟ ಅದಿಲ್ಲಿ ಕಟ್ಟ ಅಂತೆಲ್ಲ ನೋಡಕ್ ಒಳಲ್ಲ. ಯಾವ ಕೊಡ್ಬೇಕಂತ ಇದ್ರೆ ಶಾಕ್
ಈ ವರ್ಷ ಇಲ್ಲಿ ಕಟ್ಟು, ಮುಂದಿನ ವರ್ಷ ಇಲ್ಲೆಲ್ಲ ಕಟ್ಟಾಗಿರುತ್ತೆ ನೋಡು.
ಒಳಲ್ಲ ನಾನು.
ಅದನ್ನ ನೋಡಿದ ತಕ್ಷಣ
ಜಾಸ್ತಿ ಬೇಡ್ಕೊಂಡೆ ನಾವು ಹೋದ್ರೆ ಶಾಕ್ ಮುಂದಕ್ಕೆ.
ಅದನ್ನ ನೋಡಿದ ತಕ್ಷಣ ನೀ ನನ್ನಿಂದ ಬಂದ್ಬಿಡೋದು.
ಹಾ
ಬಂದ್ರೆ ಮಾಮನ ಬುಲೆಟ್ ಗಾಡಿ ಗಾಡಿ ಪಡ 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 ಗಾಡಿ ಪಡ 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 ಪಡ.
ಪ್ರೀತಿಯಿಂದ
ನಾಟಕದ ಹುಡುಗರು ಬಿಗಿ ಬಿಗಿ ನೋಡ್ರ ಮನದಾಗ ಆಕೈತಿ ದಡ ದಡ, ಏ ಮನದಾಗ ಆಕೈತಿ ದಡ ದಡ, ಏ ಮಾವ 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 ಬುಲೆಟ್ ಮಾವ, ಏ ಮಾವ ಮಾವ ಮಾವ. ಮತ್ತ ಅದ್ರಾಗ ಅಮರ್ಸ್ಕೊಳಕ್ ಬರ್ತಾರಂತೆ.
ಎಂತ ಪ್ಯೂರ್ ಶಿವಮೊಗ್ಗ ಗೊಂತಾಗಿದ್ದಿಲ್ಲ. ಅಲ್ಲ ನೀಗೇನ್ ಹೇಳ್ದೆ, ನಂಗೆ ಮದುವೆ ಅಂತ ಕೇಳಿದ್ಯಾ?
ಹ್ಞೂ.
ಆದ್ರೆ ಅಕಸ್ಮಾತ್ ನಾ ಸತ್ತು ಅದು ನಿಂಗೊಂದು ವ್ಯವಸ್ಥೆ ಮಾಡ್ಬೇಕಲ್ಲ.
ಏ ಮರಯ, ಮದುವೆ ಆಗ್ಲೋ, ಮದುವೆ ಆಕಿಂತ ಮುಂಚೆ ಸಾಯ್ತೀನಿ ಸಾಯ್ತೀನಿ ಅಂತೆಲ್ಲ ಬೇಬರ್ಸಿ.
ಅಲ್ಲ ಅಲ್ಲ, ನಾ ಈಗ ಅಕಸ್ಮಾತ್ ಸತ್ತು ಆದ್ರೆ ನಿಂಗೆ ಒಳಕ್ಕೆ ವ್ಯವಸ್ಥೆ ಮಾಡ್ಬೇಕಲ್ಲ.
ಅದ್ರ ಬಗ್ಗೆ ನೀ ಯೋಚನೆ ಮಾಡಬೇಡ.
ಹಾ
ನೀನು ಸತ್ಯ ಅಂದ್ರೆ ನಾನು ನಮ್ಮ ತಂಗಿ ಮನೇಲಿ ಇರ್ತೀನಿ. ಹೌದು
ಭಾಳ ಖುಷಿ ನಂಗೆ.
ಅಲ್ಲಯ್ಯ, ನೀನು ಸತ್ರು ನಾನೇನು ನಮ್ಮ ತಂಗಿ ಮನೇಲಿ ಇರ್ತೀನಿ, ಮತ್ತೆ ನಾನ್ ಸತ್ತೋದ್ರೆ ನೀನ್ ಎಲ್ಲಿರ್ತೀಯಾ?
ಛೇ, ನೀ ಸತ್ತು ನಿಮ್ಮ ತಂಗಿ ಬೇಕಾದ್ರೆ ನಾನು.
ಏ, ಹೋಗಿ ನನ್ ಮುಂದಿನ ವರ್ಷ ಹೋಗೋ ನೆನ್ಪಿಟ್ಕೋಬೇಕು ನೀನನ್ನ. ನಿನ್ನ ಅತ್ತೆ ಮದುವೆ ಆಗ್ಲಿ, ನನ್ ತಂಗಿ ಮದುವೆ ಆಗಾರ, ತಂಗಿ ಮದುವೆ. ನಿನ್ ಬಾಯಿ ತೂತಿನ ಒಡವೆ ತೂತಿನ.
ಎಂತ ಹೊರ್ತನೋ ಮನೆ, ಈ ನಮ್ಮನೆ ಹೊರ್ತ ಒಂದೂ ಇಲ್ಲ ನಾನು.
ಏ ವರ್ತಿ, ಅಲ್ಲ, ನೀನು ಇದು ತೆಗಿ. ಇದನ್ ತೆಗೆದ್ರೆ ಹೆಂಗ್ ಕಾಣಿಸ್ತೀಯ ಗೊತ್ತಾ? ಬಂದನೋ ಬಂದನೋ ಬಾವ ಬಂದನೋ ಬಂದನೋ. ಇಲ್ಲಿ ಬಾರೋ, ನಿಂದ್ರಿ ಇಲ್ಲಿ.
ಅಲ್ಲ, ನಿನ್ನೆಗೆ ನಮ್ಮನೆ ಸೈಡಿನ ಒಬ್ಬ ಒಂದು ಹುಡುಗಿ ಲೋ ಮಾಡ್ಯ, ಬುಸುಡಿ ಮಗ ಫೋನಲ್ಲೇ ಏನ್ ಹೇಳ್ತೀಯ ಪಪ್ಪಿ, ನಿಂಗೆ ನಾ ತಾಜ್ ಮಹಲ್ ಕಟ್ಲಿ ಕೇಳ್ದ. ನಾ ಹಳು ಕೇಳ್ದೆ, ಬೋಳೆ ಮನೆ ನೀರು ಕಾಸಾಕೆ ನಿಂಗೆ ಬಿಡ್ದಲೇ ಕೊಟ್ಟಿಗೆ ಇಲ್ಲ, ಮತ್ತೆ ತಾಜ್ ಮಹಲ್ ಕಟ್ತಾನೆ ಕಣವ. ನೋಡಿ ಎಂತ ಮನುಷ್ಯ ಒಳವ, ಇವಂಗ ನೀರು ಕಾಸ ಮೀಯಾಕೆ ಬೋಳೆ ಮಗನ ಕೊಟ್ಟಿಗೆ ಇಲ್ಲ, ಮತ್ತೆ ತಾಜ್ ಮಹಲ್ ಕಟ್ತಾನೆ ಕಣ.
ಅಲ್ಲಯ್ಯ, ಮತ್ತ ಅವಳು ಓಯ್,
ಇಂಥ ಹುಡುಗರು
ಅವರು ತಾಜ್ ಮಹಲ್ ಕಟ್ಟಿದ್ರು. ಈ ನನ್ನ ಪ್ರೀತಿಗೋಸ್ಕರ ತಾವೇನ್ ಕಟ್ತೀರಾ?
ನಿನ್ನ ಪ್ರೀತಿಗೋಸ್ಕರ ಏನು ಕೊಡ್ತೆ ಗೊತ್ತಲ್ಲಪ್ಪ, ಕೊಡಕ್ಕೆ ಏನಿತ್ತು ಪಂಜರ ಗಂಟೆ
ಅಲ್ಲ, ನೀವೇನಾದ್ರೂ ದೊಡ್ಡದಾಗಿ ನನ್ನ ಹೆಸರಲ್ಲಿ ಕಟ್ಟಿಸ್ತೀರಾ ಅಂತ ನಾನು ಕೇಳ್ತಾ ಇದ್ದೀನಿ. ನೋಡಿ, ಲೈಲಾ ಮಜ್ನು ಆ ನಮೂನೆ ಅವ್ರು ಕಟ್ಸಿದಾರಂದ್ರೆ ನೀವು ನನಗೋಸ್ಕರ ಬೇರೆನೇ ಕಟ್ಟಿಸ್ಬೇಕು.
ನೀ ಸಾಯ ಮುಟ್ಟು ಧ್ಯಾನ ಮಾಡ್ಬೇಕಿದ್ದು ಒಂದು ಕೊಡ್ತೇನೆ. ಸಾಯ ಮುಟ್ಟು ಧ್ಯಾನ ಮಾಡ ಕೊಡಂತ ಮತ್ತೇನಿಲ್ಲ. ಇದು ಬಿಟ್ರೆ
ಅಬ್ಬಬ್ಬ. ಯೋ!
ಇದು ಬಿಟ್ರೆ ಮತ್ತೆ ಕೊಡೋಂಥದ್ದು ಏನೂ ಇಲ್ಲ.
ನೀನು ಹಿಂಗ ನಿನ್ನ ಬಾಳೆಹಣ್ಣು ಯವ್ವ.
ಅದೆಲ್ಲ ಇದು ತುರೆ ಮೇಲೆ ಆಗ್ತಿದ್ದು,
ಇದು
ಹಾಂ ಬುಡ್ದ ಮೇಲೆ ಅದು ಮತ್ತೆ ಇದ್ದಿದ್ದು ಅದು ತುರೇ.
ಹಾ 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 ಬೇಡ, ನನ್ನ ಪ್ರೀತಿಗೋಸ್ಕರ ಕೊಡೋದು ಇದೇನಾ?
ಇದು ಬಿಟ್ಟರೆ ಮತ್ತೇನಿತ್ತು? ನೋ ನೋ ಇಷ್ಟಾಗ್ರಿ ಏನಿತ್ತು
ಏ, ಛೀ, ಥು. ಮುಚ್ಚು.
ಏನಿತ್ತು?
ಥು. ಬೇಡ.
ನೀನು ಅಡ್ಜಸ್ಟ್ ಮಾಡ್ಕೊಂಡು ಮುಂದುವರ್ಸಿದ್ರು ಒತ್ತಿ ಗಾಡಿ ಇಲ್ಲ.
ಹೌದು, ಇಷ್ಟೊತ್ತಿನವರೆಗೂ ನಿನ್ನ ಹೆಸರು ಏನಂತ ಹೇಳಲೇ ಇಲ್ಲ.
ಅಯ್ಯೋ ದೇವ್ರ, ನನ್ನ ಹೆಸರು ಪರೂಡಿ ಹೇಳಿ, ನಿನ್ನ ಹೆಸರೇನು?
ಏನಂದಿ?
ಪರೂಡಿ ಪರೂಡಿ.
ಅಯ್ಯೋ, ಪಡ್ಕೋಸಿ ಪಡ್ಕೋಸಿ ಅಂದಂಗಾತಲ್ಲೋ. ನನ್ನ ಹೆಸರಾ ನಾಗಿಣಿ.
ಹಾ ಎಷ್ಟು ಹಾರ ನಾಗಣಿ ನೋಮರ ಇದು. ಇಂಥ ನಾಗ ಇಟ್ಟು ಹಾರದ ನಾಗಣಿ ನಾ ಜೀವನದಲ್ಲಿ ನೋಡ್ತೇನೆ ಫಸ್ಟ್ ಟೈಮ್. ಹೋಗಲಿ, ಹೆಚ್ಚು ಟೈಮ್ ತಗೊಂಬರ್ಬೇಡ ನಾವು.
ಹೌದು, ನಮ್ಮ ಕರ್ಕೊಂಡು ಹೋಗ್ಬಿಡ್ತಾರ ಒಳಗೆ.
ಯಾಕೆ ಈ ಖುಷಿ ನಂಗಂತ ಸಿಡಿ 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 ಏನಾರು ಮಾಡ್ತೀಯಾ?
ಶಿಳಿ ಶಿಳಿ. ಅಯ್ಯೋ ಅಯ್ಯೋ, ಏನಾರ ನಾನು ಮಾಡ್ತಿದ್ದೆ ನಿಜ, ಆದ್ರೆ ನಿಂದು ಮುಳ್ಳೇ ಇಲ್ವಲ್ಲ, ಏನ್ ಮಾ
ಎಲ್ಲರೂ ಹೇಳಲ್ಲ ಪ್ರಕಾಶ ಮುಳು ತತ್ತಿ ಮಂಜಕ್ಕೆ.
ಹಂಗಂದ್ಯಾ? ಸರಿ, ಹಾಗಾದ್ರೆ I love you.